ಹಾಗಾಗಿ ನಾನು ಒಂದು Q&A ಥರ ಒಂದು ಪೋಸ್ಟ್ ಮಾಡಿದೆ. ನಿಮ್ಮದು ಸ್ವಂತ ಮನೆನಾ ಅಂತ ಕೇಳಿದ್ದೀರಾ. ಸ್ಯಾಲ್ರಿ ಬಗ್ಗೆ ಹೆಂಗೆ ಹೇಳೋಕ್ಕಾಗತ್ತೆ? ಹೆಣ್ಮಕ್ಳು ವಯಸ್ಸು ಗಂಡ್ಮಕ್ಳು ಸ್ಯಾಲ್ರಿನ ಹೇಳೋಕ್ಕಾಗತ್ತಾ? Tell about your marriage story, are you love married? ಇನ್ನು ಸಮಂತು ಡೈಲಿ ರೊಟೀನ್ ತೋರಿಸಿ. ಸಾರಿ, ಅದು ಸಮಂತು ಅಲ್ಲ. I hope yours is love marriage. ಆಗ ಅದಕ್ಕೇ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾರೆ. ಚಾನ್ಸೇ ಇಲ್ಲ, ನೋ ವೇ. ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತೊಂದು ಸ್ಪೆಷಲ್ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಏನಂದರೆ ರೀಸೆಂಟಾಗಿ ನಮ್ಮ Instagram page Suhasini lifestyle Instagram ಪೇಜಲ್ಲಿ 10,000 followers complete ಆಯಿತು, 10K followers. ಹಾಗಾಗಿ ನಾನು ಒಂದು Q&A ಥರ ಒಂದು ಪೋಸ್ಟ್ ಮಾಡಿದೆ ಸ್ಟೋರಿನಲ್ಲಿ. ಏನಾದ್ರು ಡೌಟ್ಸ್ ಇದ್ದರೆ, ಕ್ವಶನ್ಸ್ ಇದ್ದರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ ಅಂತೇಳಿ. ಸೊ ಅದಕ್ಕೆ ಒಂದಷ್ಟು ಕ್ವಶನ್ಸ್ಗಳು ಬಂದಿದೆ. ಇದು ರಿಪೀಟೆಡ್ಲಿ ಕೇಳುವಂಥ ಕ್ವಶನ್ಸ್ ಕೂಡ ಹೌದು, ಮತ್ತು ನನಗೆ ಈ ಸರಿ Q&A ಕೇಳಿರುವಂಥ ಕ್ವಶನ್ಸ್ ಕೂಡ ಹೌದು. ಹಾಗಾಗಿ ನಾನು ಅಲ್ಲಿ ಯಾವುದಕ್ಕೂ ರಿಪ್ಲೈ ಮಾಡಿಲ್ಲ. ಸೊ ಎಲ್ಲ ಕ್ವಶನ್ಸ್ನು ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಕ್ವಶನ್ಸ್ಗೂ ನಾನು ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ನಿಮ್ಗೆ ಏನೇನು ಡೌಟ್ಸ್ ಇದೆ ನಾನು ಇಲ್ಲಿ ಕ್ಲಿಯರ್ ಮಾಡ್ತೀನಿ. ಆದರೆ ಕೆಲವೊಂದು ಕ್ವಶನ್ಸ್ಗಳನ್ನ ನಾನು ಮಿಸ್ ಮಾಡಿದ್ದೀನಿ. ಯಾಕೆಂದರೆ ನಾನು ಏನು ಮಾಡಿದೆ, ಕೆಲವೊಂದು ಅಂದರೆ ನಾನು ಇವತ್ತು ಮಧ್ಯಾಹ್ನ ಥರ ಪೋಸ್ಟ್ ಮಾಡಿದೆ, ನೈಟ್ವರೆಗೂ ನಾನು ಸ್ಕ್ರೀನ್ಶಾಟ್ ತೊಗೊತಿದ್ದೆ. ಹೊಸ್ದಾಗಿ ಬರೋ ಕ್ವಶನ್ಸ್ಗಳನ್ನೆಲ್ಲ ಸ್ಕ್ರೀನ್ಶಾಟ್ ತೆಗೆದಿಟ್ಟಿದ್ದೆ. ಬಟ್ ನಾಳೆ ಬೆಳಿಗ್ಗೆಗೆ ಏನು ಅಂದ್ಕೊಂಡೆ, ಮತ್ತೆ ಮತ್ತೆ ಏನು ಸ್ಕ್ರೀನ್ಶಾಟ್ ತೆಗೋದು, ಯಾಕೆಂದರೆ ಮಧ್ಯಾಹ್ನ ಪೋಸ್ಟ್ ಮಾಡಿರೋದ್ರಿಂದ ಸ್ಟೋರಿ 24 ಅವರ್ಸ್ ಇರುತ್ತಲ್ವ. ಸೊ 24 ಅವರ್ಸ್ ಆದಮೇಲೆ ಒಟ್ಟಿಗೆ ಅಂದರೆ ಇನ್ನೇನು ಮುಗೀತಾ ಇದೆ, ಟೈಮ್ ಮುಗೀತಾ ಇದೆ ಅನ್ಬೇಕಾದ್ರೆ ಎಲ್ಲ ಕ್ವಶನ್ಸ್ಗಳನ್ನೂ ಒಟ್ಟಿಗೆ ಸ್ಕ್ರೀನ್ಶಾಟ್ ತೆಗೆದುಬಿಡೋಣ ಅಂದ್ಕೊಂಡು ನಾನು ಬೆಳಿಗ್ಗೆಯಿಂದ ಯಾವುದೂ ಸ್ಕ್ರೀನ್ಶಾಟ್ ಮಾಡಲಿಲ್ಲ. ಅಂದರೆ ನಿನ್ನೆ ಮಧ್ಯಾಹ್ನ ಪೋಸ್ಟ್ ಮಾಡಿದೆ, ನಿನ್ನೆ ನೈಟ್ವರೆಗೂ ಸ್ಕ್ರೀನ್ಶಾಟ್ ತೊಗೊಂಡಿದ್ದೆ. ಬೆಳಿಗ್ಗೆ ಕ್ವಶನ್ಸ್ಗಳು ನೋಡಿರೋದು ನೆನಪಿದೆ, ಆದರೆ ನಾನು ಮಧ್ಯಾಹ್ನವರೆಗೂ ಬಂದಿರೋ ಕ್ವಶನ್ಸ್ ಯಾವುದು ಸ್ಕ್ರೀನ್ಶಾಟ್ ತೊಗೊಳ್ಳಿಲ್ಲ. ಸೊ ಹಾಗಾಗಿ ಅದು 24 ಅವರ್ಸ್ ಆಗೋಗಿದೆ. ನಾನು ನೋಡೋಷ್ಟರಲ್ಲಿ ಆ ಸ್ಟೋರಿ ಆಲ್ರೆಡಿ ಟೈಮ್ ಔಟ್ ಆಗಿ ಅದು ಹೊರ್ಟೋಗ್ಬಿಟ್ಟಿದೆ. ಸೊ ಅದನ್ನು ಮತ್ತೆ ಹೆಂಗೆ ತೊಗೊಳ್ಳೋದು, ಅದಕ್ಕೆ ಬಂದಿರೋ ರೆಸ್ಪಾನ್ಸ್ ಹೇಗೆ ನೋಡೋದು ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ನನಗದು ಗೊತ್ತಾಗಿಲ್ಲ ಹೆಂಗೆ ಮಾಡಬೇಕು ಅಂತ. ಸೊ ಯಾವ್ದಾದ್ರು ಕ್ವಶನ್ಸ್ಗಳನ್ನ ನಾನು ಬಿಟ್ಬಿಟ್ಟು ನಿಮ್ಮ ಕ್ವಶನ್ಸ್ ನಾನು ಆನ್ಸರ್ ಮಾಡಿಲ್ಲ ಅಂದರೆ ರಿಯಲಿ ಸಾರಿ. ನೀವು ಕಮೆಂಟಲ್ಲಿ ಕೇಳಿ, ನಾನು ಖಂಡಿತವಾಗ್ಲೂ ಕ್ಲಿಯರ್ ಮಾಡ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬಿಡಿ, ಅಂದರೆ ನಮ್ಮ ಕ್ವಶನ್ ಕೇಳಿಲ್ಲ ಅಕ್ಕ ಅಂತ ದಯವಿಟ್ಟು ಹೇಳ್ಬಿಡಿ, ಇದೇ ರೀಸನ್. ಸೊ ಕ್ವಶನ್ಸ್ಗಳನ್ನ ನಾನು ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ. ಸೊ ಇವಾಗ ಒಂದೊಂದೇ ಕ್ವಶನ್ ನಾನು ಆನ್ಸರ್ ಮಾಡ್ಕೊಳ್ತಾ ಹೋಗ್ತೀನಿ. ಫಸ್ಟಿಗೆ ನಿಮ್ಮೂರು ಯಾವುದು ಅಕ್ಕ ಅಂತ ಕೇಳಿದ್ದೀರಾ. ನಮ್ಮೂರು ಬಂದು ಮಂಡ್ಯ ಡಿಸ್ಟಿಕ್ಕು. ನಾನು ತುಂಬ ಸತಿ ಹೇಳಿದ್ದೀನಿ, ನಾವು ಮಂಡ್ಯದವರು, ಮದ್ದೂರು ತಾಲೂಕು, ಮಂಡ್ಯದಲ್ಲಿ ಮದ್ದೂರು ತಾಲೂಕು. ನಮ್ಮದು ಮಂಡ್ಯ ಡಿಸ್ಟಿಕ್ ಅಷ್ಟೇ, ನಾವು ಮಂಡ್ಯವರೆಗೂ ಹೋಗಲ್ಲ, ಮದ್ದೂರು ತಾಲೂಕು ಸ್ವಲ್ಪ ಹಿಂದೆನೇ. ಅಲ್ಲಿ ಒಂದು ಹಳ್ಳಿ, ಮದ್ದೂರು ತಾಲೂಕಲ್ಲಿ ಒಂದು ಹಳ್ಳಿ. ನಾವು ಪ್ರಾಪರ್ ಮಂಡ್ಯದವರು. ನಿಮ್ಮದು ಸ್ವಂತ ಮನೆನಾ ಅಂತ ಕೇಳಿದ್ದೀರಾ. ಇಲ್ಲ, ನಮ್ಮದು ಸ್ವಂತ ಮನೆ ಅಲ್ಲ, ನಾವಿರೋದು ರೆಂಟೆಡ್ ಹೌಸ್, ಬಾಡಿಗೆ ಮನೆ. ಮತ್ತು ಕಂಗ್ರ್ಯಾಚುಲೇಷನ್ಸ್ ಅಂತ ಕಳಿಸಿದ್ದೀರಾ, thank you so much ನಿಮ್ಮ ವಿಶಸ್ಗೆ. You are like my sister, I am Periyapatna, Mysuru ಹತ್ರ ಅಂತ ಕಳಿಸಿದ್ದೀರಾ. Thank you so much ಮಾ. You are like my sister ಅಂತ ಮಾಡಿದ್ದೀರಾ, ನೀವು ಅಷ್ಟೇ ನನಗೊಂದು ಪುಟ್ಟ ತಂಗಿ ಥರ. So thank you so much ನಿಮ್ಮ ಆ ಕಮೆಂಟಿಗೆ. ನನಗೆ ಮೈಸೂರು ಅಂದರೆ ಪರ್ಸ್ನಲಿ ಒಂಥರ ಇಷ್ಟ, ಫೇವ್ರೆಟ್ ಪ್ಲೇಸ್ ಥರ. ಯಾಕೆ ಅಂತ ಗೊತ್ತಿಲ್ಲ, ನಂಗೆ ಮೈಸೂರು ತುಂಬ ಇಷ್ಟ ಆಗುತ್ತೆ. So thank you. ನಿಮ್ಮ ಅತ್ತೆ ಮಾವ ಎಲ್ಲಿರ್ತಾರೆ? ನಮ್ಮ ಅತ್ತೆ ಮಾವ ಊರಲ್ಲಿರ್ತಾರೆ. ನಮ್ಮದೇನು ನೇಟಿವ್ ಇದೆ ಹಳ್ಳಿ, ಅಲ್ಲೇ ಇರ್ತಾರೆ. ನಿಮ್ಮ ತಾಯಿ ಮನೆ ಎಲ್ಲಿ? ನಮ್ಮ ತಾಯಿ ಮನೆ ಬಂದು ಅವ್ರು ಇವಾಗ ಇರೋದು ಬೆಂಗಳೂರಲ್ಲೇ, ಮಾಗಡಿ ರೋಡ್ ಹತ್ರ. ನಮ್ಮನೆಯಿಂದ ಸ್ವಲ್ಪ ದೂರನೇ, ಮಾಗಡಿ ರೋಡಲ್ಲಿ ಅವ್ರು ಇರೋದು ಇವಾಗ. ಆದರೆ ಅವ್ರದ್ದು ಊರು ಬಂದು ನಮ್ಮೂರೇನೆ, ಅಂದರೆ ನಾನು ಒಂದೇ ಊರಿಗೆ ಮದುವೆ ಮಾಡಿಕೊಟ್ಟಿರೋದು. ಸೊ ನಮ್ಮ ತಾಯಿ ಊರು, ನನ್ನ ಗಂಡನ ಊರು ಎರಡೂ ಒಂದೇ, ಎದುರೆದುರುಗಡೆ ಮನೆಯೇ. ಯಾವಾಗಾದ್ರು ಊರಿಗೆ ಹೋದಾಗ ನಾನು ವ್ಲಾಗ್ ಮಾಡ್ತೀನಿ. ಸೊ ಒಂದೇ ಊರು, ಎದುರೆದುರುಗಡೆ ಮನೆಯೇ. ಸೊ ಹಾಗಾಗಿ ಅಮ್ಮವ್ರು ಕೂಡ ನಮ್ಮೂರಿನವ್ರೆ, ಅಂದರೆ ಒಂದೇ ಊರಿಗೆ ನಾನು ಮದುವೆ ಆಗಿರೋದು. ಸೊ ಒಂದೇ ಊರೇ, ಅಮ್ಮರೂರು, ಗಂಡ ಅತ್ತೆ ಮಾವರೂರು ಎರಡೂ ಒಂದೇ. ಮತ್ತು ಸ್ಕಿನ್ ಕೇರ್ ಬಗ್ಗೆ ಹೇಳಿ ಸಿಸ್. ಸ್ಕಿನ್ ಕೇರ್ ಬಗ್ಗೆ ಇದು ನನಗೆ ಇನ್ನೂ ಒಬ್ಬರು ಕೇಳಿದ್ದೀರಾ ಅನಿಸುತ್ತೆ, ಎಲ್ಲ ಮಿಸ್ ಇದು ಸ್ಕ್ರೀನ್ಶಾಟ್ ಇಟ್ಕೊಂಡಿದ್ದೆ, ನೆಕ್ಸ್ಟು ಕೇಳಿದ್ದೀರಾ ಅನ್ಸುತ್ತೆ, ಈ ಕ್ವಶನ್ ನೋಡಿದ್ದೀನಿ. ಸ್ಕಿನ್ ಕೇರ್ ಬಗ್ಗೆ ಏನು ಗೊತ್ತಾ ಫ್ಯಾಮಿಲಿ, ಇವಾಗ ಒಬ್ಬರು ವ್ಲಾಗಲ್ಲೋ ಅಥವಾ ರೀಲ್ಸ್ ಮಾಡೋರ್ನೋ ನೋಡ್ಬಿಟ್ಟು ವಾ ಅವ್ರ ಸ್ಕಿನ್ ಎಷ್ಟು ಚೆನ್ನಾಗಿದೆ, ಆ ಥರ ನಾವು ಇರಬೇಕು, ಅವ್ರ ಸ್ಕಿನ್ ಕೇರ್ ಕೇಳೋಣ ಅಂತ ಅಂದ್ಕೊಳ್ಳೋದು ಬೇಡ. ಯಾಕೆ ಗೊತ್ತಾ, ರೀಲ್ಸ್ ಮಾಡೋರಾಗಲಿ ಫಿಲ್ಟರ್ಗಳು ಹಾಕ್ಕೊತಾರೆ, ಮತ್ತು ಫೋನ್ಗಳು ಅಷ್ಟೇ, ಇವಾಗ ಫಿಲ್ಟರ್ ಹಾಕ್ತೇನೆ ಫೋಟೋಸ್ಗಳು ವೀಡಿಯೋಸ್ಗಳು ಸ್ಕಿನ್ನು ತುಂಬ ಕ್ಲಿಯರಾಗಿ ಕಾಣೋ ಥರನೇ ಬರುತ್ತೆ. ಹಾಗಾಗಿ ವೀಡಿಯೋದಲ್ಲಿ ನೋಡಿದ ತಕ್ಷಣ ಅಥವಾ ಫೋಟೋದಲ್ಲಿ ಅಥವಾ ಎಲ್ಲೋ ಒಂದು ಇನ್ಸ್ಟಾದಲ್ಲಿ ನೋಡಿದ ತಕ್ಷಣ ಅವ್ರ ಸ್ಕಿನ್ ತುಂಬ ಚೆನ್ನಾಗಿದೆ, ನಮ್ಮ ಸ್ಕಿನ್ ಈ ಥರ ಇಲ್ವಲ್ಲ ಅಂತ ಕಂಪೇರ್ ಮಾಡೋದೇ ಬೇಡ. ಅದು ಬಿಟ್ಟು ಸ್ಕಿನ್ ಕೇರ್ ಬಗ್ಗೆ ಹೇಳಬೇಕು ಅಂದರೆ ನಾನು ಆದಷ್ಟು ಹೋಮ್ ರೆಮಿಡೀಸ್ನ ಯೂಸ್ ಮಾಡ್ತೀನಿ. ಯಾಕೆಂದರೆ ನಾನು ಯಾವತ್ತೂ ಏನಂತಾರೆ ಫೇಶಿಯಲ್ ಅದು ಯಾವುದೂ ಪಾರ್ಲರಲ್ಲಿ ಹೋಗಿ ಮಾಡಿಸಿಲ್ಲ. ನನ್ನ ಮದುವೆನಲ್ಲಿ ಒಂದೇ ಸತಿ ನಾನು ಫೇಶಿಯಲ್ ಅಂತ ಮಾಡಿಸಿದ್ದು, 9-10 ವರ್ಷದ ಹಿಂದೆ ಮಾಡಿಸಿದ್ದು. ಇಲ್ಲಿವರೆಗೂ ನಾನು ಯಾವತ್ತೂ ಫೇಶಿಯಲ್ ಅಂತ ಮಾಡಿಸಿಲ್ಲ ಇಲ್ಲಿವರೆಗೂ. ಹಾಗಾಗಿ ನಾನು ಮನೆಯಲ್ಲಿ ಸಿಗೋ ಹೋಮ್ ರೆಮಿಡಿಗಳು ಜಾಸ್ತಿ ಟೊಮೊಟೊನ ಸ್ಕ್ರಬ್ ಮಾಡ್ತೀನಿ, ಮತ್ತು ಪಪ್ಪಾಯ ಯಾವಾಗಲೂ ಕಟ್ ಮಾಡ್ತಾ ಇರ್ತೀವಲ್ಲ, ಪಪ್ಪಾಯ ಹಣ್ಣು ಪ್ಯಾಕ್ ಹಾಕ್ಕೊತೀನಿ. ಅದು ಬಿಟ್ಟರೆ ಜಾಸ್ತಿ ಕಡಲೆ ಹಿಟ್ಟು ಯೂಸ್ ಮಾಡ್ತೀನಿ. ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ ನನಗೆ ಸ್ವಲ್ಪ ಫೇರ್ನೆಸ್ ಜಾಸ್ತಿ ಆಗುತ್ತೆ, ಮತ್ತು ಸ್ಕಿನ್ ಸ್ವಲ್ಪ ಗ್ಲೋ ಬರುತ್ತೆ, ಹಾಗೆ ಕಡಲೆ ಹಿಟ್ಟು ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಟೊಮೊಟೊ ರಸನೇ ಜಾಸ್ತಿ ಹಚ್ಚೋದು. ಸೊ ಅದು ಕೂಡ ಪಿಂಪಲ್ಸ್ ಎಲ್ಲ ಹೋಗೋದಕ್ಕೆ ಚೆನ್ನಾಗಿ ವರ್ಕ್ ಆಗುತ್ತೆ ನನ್ನ ಸ್ಕಿನ್ಗೆ. ಸೊ ನಿಮ್ಮ ಸ್ಕಿನ್ಗೆ ಏನು ಮನೆ ಮದ್ದು ಮನೇಲಿರುವಂಥ ಐಟಮ್ಗಳು ಯಾವುದು ಸೆಟ್ ಆಗುತ್ತೋ ನೀವು ಅದನ್ನೇ ಬಳಸಿ, ಅದೇ ಒಂದು ಸ್ಕಿನ್ ಕೇರ್ ಅಷ್ಟೇ. ನೀವು ಹೊರಗಡೆ ಹೋದ್ರೂ ಈಗ ಪಾರ್ಲರ್ಗೆ ಹೋದರೆ ನಿಮ್ಗಲ್ಲಿ ಏನು ಮಾಡ್ತಾರೆ, ಫೇಶಿಯಲ್ ಅಂತ ಅಂದರೆ ಫ್ರೂಟ್ಸ್ ಫೇಶಿಯಲು, ಬನಾನಾ ಫೇಶಿಯಲ್ಲು ಅಥವಾ ಈ ಥರ ಏನೋ ಫ್ರೂಟ್ಸ್ಗಳ್ದೇ ಹೇಳ್ತಾರೆ ಅಲ್ವಾ. ಸೊ ಅದನ್ನೇ ನೀವು ಮನೆಯಲ್ಲೇ ಅದಕ್ಕೆ ಅವ್ರು ಕೆಮಿಕಲ್ಸ್ ಎಲ್ಲ ಹಾಕಿ ಅದಕ್ಕೆ ಆರ್ಟಿಫಿಷಿಯಲ್ಸ್ ಎಲ್ಲ ಆ್ಯಡ್ ಮಾಡಿ ಫ್ಲೇವರ್ಸ್ಗಳೆಲ್ಲ ಆ್ಯಡ್ ಮಾಡಿ ಹಾಕ್ತಾರೆ. ನೀವು ಡೈರೆಕ್ಟಾಗಿ ಮನೆಯಲ್ಲೇ ಫ್ರೂಟ್ಸ್ಗಳನ್ನ ಪ್ಯಾಕ್ ಹಾಕೋಬೋದು, ಅಥವಾ ಕಡಲೆ ಹಿಟ್ಟು, ಅರಿಶಿನ, ಹಾಲು, ಇದೆಲ್ಲದ್ರಲ್ಲೂ. ಮತ್ತು ಹಾಲಲ್ಲಿ ಮುಖ ತೊಳೀರಿ, ಅದು ಕೂಡ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಇದಿಷ್ಟೇ ನನ್ನ ಸ್ಕಿನ್ ಕೇರ್. ಮತ್ತು ಎಲ್ಲಿ ಬಿಟ್ಟೆಪ್ಪ ನಾನು? Where are you from sis ಅಂತ ಕೇಳಿದ್ದೀರಾ. ನಾವಿರೋದು ಬೆಂಗಳೂರಲ್ಲೇ, ಬನಶಂಕರಿ ಸುತ್ತಮುತ್ತ ಅಂತ ಹೇಳ್ಬೋದು. ಮತ್ತು ನಿಮ್ಮ ಮನೆ ಏರಿಯಾ ಯಾವುದು ಅಕ್ಕ? ಅಯ್ಯೋ, ಇದನ್ನೇ ತುಂಬ ಜನ ಕೇಳಿದ್ದೀರಾ. ಪೂಜಾ ದರ್ಶನ್ ಅವರು ಕೇಳಿದ್ದಾರೆ, ಲಿಖಿತಾ ವಿನಯ್ ಅವರು ಕೇಳಿದ್ದಾರೆ, ಮಿಸ್ ಪ್ರಿನ್ಸಸ್ ಕೂಡ ನಿಮ್ಮ ಮನೆ ಯಾವ ಏರಿಯಾ ಅಂತಲೇ ಕೇಳಿದ್ದೀರಾ. ನಾನು ಆಗಲೇ ಹೇಳ್ದಾಗೆ ನಮ್ಮ ಮನೆ ಬನಶಂಕರಿ ಸುತ್ತಮುತ್ತ ಅನ್ಕೋಬೋದು. ಎಕ್ಸಾಕ್ಟಾಗಿ ಎಲ್ಲಿ ಏನು ಅಂತ ನನಗೆ ಈ ಪ್ಲ್ಯಾಟ್ಫಾರ್ಮಲ್ಲಿ ಹೇಳೋಕ್ಕಾಗಲ್ಲ, ನಿಮಗೆ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ ಫ್ಯಾಮಿಲಿ. ಸೊ ಬನಶಂಕರಿ ಸುತ್ತಮುತ್ತ ಅಂತ ಅಂದ್ಕೊಳ್ಬೋದು. ಹಾಗೆ ನಿಮ್ಮದು ಹಾಗೆ ನಿಮ್ಮ ಹಸ್ಬೆಂಡ್ ಸ್ಯಾಲರಿ ಎಷ್ಟು, ಕೆಲಸ ಏನು ಮಾಡ್ತೀರಾ? ಸೊ ಕೆಲಸದ ಬಗ್ಗೆ, ನನ್ನ ಹಸ್ಬೆಂಡ್ ಕೆಲಸದ ಬಗ್ಗೆ, ಸ್ಯಾಲ್ರಿ ಬಗ್ಗೆ ತುಂಬ ಕ್ವಶನ್ಸ್ ಬಂದಿದೆ. ಸೊ ಅದು ಅಂದರೆ ಇಬ್ಬರು ಮೂರು ಜನ ಅದೇ ಕ್ವಶನ್ ಕೇಳಿದ್ದೀರಾ, ಏನು ಕೆಲಸ ಮಾಡ್ತಾರೆ, ಸ್ಯಾಲ್ರಿ ಎಷ್ಟು, ನಿಮ್ಮ ಕ್ವಾಲಿಫಿಕೇಷನ್, ಸ್ಯಾಲ್ರಿ, ಸಂಬಳ, ಇದನ್ನೇ ತುಂಬ ಜನ ಕೇಳಿದ್ದೀರಾ. ಸೊ ಅದಕ್ಕೆಲ್ಲ ಒಂದೇ ಆನ್ಸರ್ ಹೇಳ್ಬಿಡ್ತೀನಿ, ಒಂದೇ ಸತಿ ಕ್ಲಿಯರ್ ಮಾಡ್ತೀನಿ. ನನ್ನ ಹಸ್ಬೆಂಡ್ ಬಂದು ಒಂದು ಗೌರ್ಮೆಂಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾರೆ, ಒಂದು ಸ್ಟೇಟ್ ಗೌರ್ಮೆಂಟ್ ಸೆಕ್ಟರಲ್ಲಿ. ಸೊ ಎಲ್ಲಿ ಏನು ತುಂಬ ಪರ್ಸ್ನಲ್ ಡೀಟೇಲ್ಸ್ನ ನಾನು ಇಲ್ಲಿ ಶೇರ್ ಮಾಡೋದಿಲ್ಲ, ಅದು ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಅನ್ನೋದಕ್ಕಿಂತ ನನಗೆ ಶೇರ್ ಮಾಡೋದಕ್ಕೆ ನನಗೆ ಕಂಫರ್ಟ್ ಇರೋಲ್ಲ. ಆ್ಯಂಡ್ ಸ್ಯಾಲ್ರಿ ಬಗ್ಗೆ ಹೆಂಗೆ ಹೇಳೋಕ್ಕಾಗತ್ತೆ, ಹೆಣ್ಮಕ್ಳು ವಯಸ್ಸು ಗಂಡು ಮಕ್ಳು ಸ್ಯಾಲ್ರಿನ ಹೇಳೋಕ್ಕಾಗತ್ತಾ? ಸೊ ಸ್ಯಾಲ್ರಿ ಎಲ್ಲ ಹೇಳೋಕ್ಕಾಗಲ್ಲ, ಬರುತ್ತೆ ಜೀವನ ಸಾಗಿಸೋಷ್ಟು. ಎರಡು ಹೊತ್ತು ಊಟ ಮಾಡಿ, ಸಾರಿ ಮೂರು ಹೊತ್ತು ಊಟ ಮಾಡಿ ಜೀವನನ ಸಾಗಿಸೋಷ್ಟು ಬರುತ್ತೆ. ಹಾಗೆ tell about your marriage story, are you love married? Okay, ಇದೊಂದು ಕ್ವಶನ್ ಅಂತ ತುಂಬ ಜನ ಕೇಳ್ತಾನೇ ಇರ್ತೀರ. ನಾನು ಇನ್ಸ್ಟಾದಲ್ಲಿ ವೀಡಿಯೋಗಳು ಹಾಕ್ದಾಗ್ಲೂ, ಒಂದು ಪೋಸ್ಟ್ ಹಾಕ್ದಾಗ್ಲೂ, ಎಲ್ಲ ಕಡೆಯೂ ನನ್ನ ಕೇಳ್ತಾನೆ ಇರ್ತೀರ ನಿಮ್ಮ ಮ್ಯಾರೇಜ್ ಸ್ಟೋರಿ ಹೇಳಿ ಅಂತ. ಡೆಫಿನೆಟಾಗಿ ಮ್ಯಾರೇಜ್ ಸ್ಟೋರಿ ಹೇಳ್ತೀನಿ. ಯಾವತ್ತು ನನ್ನ ಹಸ್ಬೆಂಡ್ ಒಪ್ಕೊಂಡು ನನ್ನ ಜೊತೆ ಕೂತ್ಕೊಂಡು ವೀಡಿಯೋ ಮಾಡ್ತಾರೆ ಆವತ್ತೇ ನಾನು ಮ್ಯಾರೇಜ್ ಸ್ಟೋರಿ ಮಾಡೋದು ಫ್ಯಾಮಿಲಿ. ಅಲ್ಲಿವರೆಗೂ ನಾನು ಮ್ಯಾರೇಜ್ ಸ್ಟೋರಿ ಬಗ್ಗೆ ಹೇಳಲ್ಲ. ಇನ್ನು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಅಂದರೆ ನನಗೆ ಇದು ಪ್ಯೂರ್ಲಿ ಅರೇಂಜ್ ಮ್ಯಾರೇಜ್, ಬಟ್ ನನ್ನ ಹಸ್ಬೆಂಡ್ಗೆ ಇದು ಲವ್ ಮ್ಯಾರೇಜ್ ಅಂತ ಅಂದರೆ ಏನು ಅಂದರೆ ಅವರಿಗೆ ಲವ್ ಮ್ಯಾರೇಜ್ ಥರ, ನನಗೆ ಪ್ಯೂರ್ಲಿ ಅರೇಂಜ್ ಮ್ಯಾರೇಜ್. ಸೊ ಇನ್ನು ಮ್ಯಾರೇಜ್ ಸ್ಟೋರಿ ಚೆನ್ನಾಗಿದೆ ಒಂಥರ ಮ್ಯಾರೇಜ್ ಸ್ಟೋರಿನ. ಸೊ ಯಾವಾಗ ನನ್ನ ಹಸ್ಬೆಂಡ್ ವೀಡಿಯೋ ಮಾಡ್ತೀನಿ, ಕುತ್ಕೊತೀನಿ ಅಂತ ಒಪ್ಕೊತಾರೋ ಆವತ್ತು, ಅಲ್ಲಿವರೆಗೂ ನೋ. ಸೊ ಎಸ್, ಇಷ್ಟಷ್ಟೇ ನಮ್ಮ ಮ್ಯಾರೇಜ್ ಸ್ಟೋರಿ ಬಗ್ಗೆ. ಹಾಗೆ ಮನಿ ಸೇವಿಂಗ್ಸ್ ಬಗ್ಗೆ ವೀಡಿಯೋ ಮಾಡಿ. ಮನಿ ಸೇವಿಂಗ್ಸ್ ಬಗ್ಗೆ ವೀಡಿಯೋ ಏನು ಗೊತ್ತಾ ಫ್ಯಾಮಿಲಿ, ಕೆಲವೊಂದನ್ನು ನಾವು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಬಾರ್ದು. ಆವಾಗಲೇ ನಾನು ಸ್ಕಿನ್ ಕೇರ್ಗೆ ಏನು ಹೇಳಿದೆ, ಇದೂ ಅಷ್ಟೇ. ಯಾರೊಬ್ರು ಲೈಫ್ ಸ್ಟೈಲ್ ಹೆಂಗೋ ಒಂದು ನಡೀತಾ ಇರುತ್ತೆ ಅಂದರೆ ಅದು ವ್ಲಾಗಲ್ಲಿ ನೋಡೋರ್ದಾಗಿರ್ಬೋದು, ನಮ್ಮ ಪಕ್ಕದ ಮನೆಯವ್ರದ್ದಾಗಿರ್ಬೋದು, ನಮ್ಮ ನೆಂಟ್ರದ್ದಾಗಿರ್ಬೋದು, ಅಥವಾ ನಮ್ಮ ಸಂಬಂಧಿಕರದ್ದಾಗಿರ್ಬೋದು, ನಮ್ಮ ರಕ್ತ ಸಂಬಂಧದವರಾಗಿರ್ಬೋದು, ಯಾರದೇ ಆಗಿರ್ಬೋದು, ಸ್ವಂತ ಅಕ್ಕ ತಂಗಿ ಅಣ್ಣ ತಮ್ಮದಿರದೇ ಆಗಿರ್ಬೋದು.
ಒಬ್ಬರು ಲೈಫ್ ಸ್ಟೈಲ್ನ ನೋಡಿ ಅವರು ಏನೋ ಸೇವ್ ಮಾಡ್ತಿದ್ದಾರೆ, ಅವ್ರು ಹೆಂಗೆ ಸೇವ್ ಮಾಡ್ತಿದ್ದಾರೆ ತಿಳ್ಕೊಳ್ಳೋ ಕುತೂಹಲ ಇರುತ್ತೆ. ಅಥವಾ ಟಿಪ್ಸ್ ತೊಗೊಳ್ಳೋದೇ ಬೇರೆ. ಇವಾಗ ನೀವು ಕೇಳ್ತಿರೋದು ಟಿಪ್ಸ್ ಥರ, ಮನಿ ಸೇವಿಂಗ್ಸ್ ಬಗ್ಗೆ ಟಿಪ್ಸ್ ಹೇಳಿ ಅಥವಾ ವೀಡಿಯೋ ಮಾಡಿ ಅಂತ ಹೇಳ್ತಿರೋದು ಓಕೆ, ಅದು ನನಗೆ ಅರ್ಥ ಆಯಿತು. ಟಿಪ್ಸ್ ಥರ ಹೆಂಗೆ ಫಾಲೋ ಮಾಡ್ತೀರಾ, ನಾವೇನಾದ್ರು ತಪ್ಪು ಮಾಡ್ತಾಯಿದ್ದೀವಾ, ನಾವು ಅದನ್ನು ಸೇರಿಸ್ಕೋಬೋದಾ ಅಥವಾ ಸರಿ ಮಾಡ್ಕೋಬೋದಾ ಅಂತ ನೀವು ಕೇಳ್ತಾ ಇದ್ದೀರಾ. ಸೊ ಇದು ಒಳ್ಳೆ ಉದ್ದೇಶದಿಂದ ಕೇಳ್ತಾ ಇದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದು ಓಕೆ. ಬಟ್ ಬೇರೆಯವ್ರ ಲೈಫ್ ಸ್ಟೈಲ್ ಕಂಪೇರ್ ಮಾಡಿ, ಸೊ ಅವ್ರು ಮಾತ್ರ ಅಷ್ಟು ಸೇವ್ ಮಾಡ್ತಿದ್ದಾರೆ, ನಮ್ಮ ಕೈಲಿ ಆಗ್ತಿಲ್ವಲ್ಲ, ನಾವು ಅವ್ರಂಗೆ ಇರಬೇಕಲ್ಲ, ನಾವು ಅವ್ರ ಥರನೇ ಸೇವ್ ಮಾಡಬೇಕಲ್ಲ, ಅದು ಬೇಡ ಫ್ಯಾಮಿಲಿ. ಯಾಕೆಂದರೆ ಅವ್ರ ಜೀವನನೇ ಅವ್ರಿಗೆ, ನಮ್ಮ ಜೀವನನೇ ನಮಗಿರುತ್ತೆ. ಏನಂದರೆ ಎಲ್ರೂ ಬೇರೆ ಬೇರೆ, ಈಗ ಐದು ಬೆರಳು ಹೇಗೆ ಬೇರೆ ಬೇರೆ ಇರ್ತಾರೆ ಇರುತ್ತೋ, ಸೊ ಅವ್ರು ಕಂಪ್ಲೀಟಾಗಿ ಲೈಫ್ ಸ್ಟೈಲು ನಾವು ತಿನ್ನೋ ಊಟದಿಂದ ಹಿಡಿದು ಕಂಪ್ಲೀಟಾಗಿ ಬೇರೆ ಬೇರೆಯೇ ಇರುತ್ತೆ. ಸೊ ನಾವು ಹೆಂಗಿರ್ತೀವಿ ಅದಕ್ಕೆ ನಮ್ಗೆ ಓಕೆ ಆಗಿರಬೇಕು. ಬೇರೆಯವ್ರನ್ನ ನೋಡ್ಬಿಟ್ಟು ಅವ್ರು ಮಾತ್ರ ಹಂಗಿರ್ತಾರೆ, ಅದಂಗೆ ನಾವು ಹಿಂಗಿದ್ದೀವಿ ಅಂತ ನೋಡಿ ಅವ್ರನ್ನ ಹೊಟ್ಟೆ ಉರ್ಕೊಳ್ಳೋದಾಗಲಿ ಅಥವಾ ಅವ್ರ ಜೊತೆ ಕಾಂಪಿಟೇಷನ್ ಮಾಡೋದಕ್ಕೆ ಹೋಗಲಿ ಹೋದರೆ ಅದು ನಮಗೇ ಕೆಡಕಾಗೋದು. ಹಾಗಾಗಿ ಮನಿ ಸೇವಿಂಗ್ಸ್ ಬಗ್ಗೆ ನಿಮಗೆ ಐಡಿಯಾಸ್ ಅಥವಾ ಟಿಪ್ಸ್ ಏನಾದ್ರು ಬೇಕಿದ್ದರೆ, ನಾನೇನು ಎಕ್ಸ್ಪರ್ಟ್ ಅಲ್ಲ, ನಾನು ಯಾವತ್ತೂ ಮನಿ ಸೇವಿಂಗ್ಸ್ ಅದರೆಲ್ಲ ಯಾವುದೂ ಮಾಡಿಲ್ಲ. ಬಟ್ ನಾವು ಹೇಗೆ ಪ್ಲ್ಯಾನ್ ಮಾಡ್ತೀವಿ ಅಥವಾ ನಾವು ಹೇಗೆ ಒಂದೊಂದು ಸ್ಟೆಪ್ಪು ಮುಂದೆ ಹೋಗ್ಬೇಕಾದ್ರೆ ನಾವು ಹೇಗೆ ಪ್ಲ್ಯಾನ್ ಮಾಡಿ ಎಲ್ಲನೂ, ಅಂದರೆ ನಾವು ಮನೆ ಮಾಡ್ಕೊಂಡಾಗ, ಮದುವೆ ಮಾಡಿಕೊಂಡು ಮನೆ ಮಾಡ್ಕೊಂಡಾಗ ನಮ್ಮ ಮನೇಲಿ ಎರಡು ಪ್ಲಾಸ್ಟಿಕ್ ಚೇರು ಇರಲಿಲ್ಲ. ನಮ್ಮ ಮನೇಲಿ ಈಗ ಏನಿದೆ ಪ್ಲಾಸ್ಟಿಕ್ ಚೇರ್ ಅದು ಕೂಡ ಇರಲಿಲ್ಲ. ನಾವು ಅದಾದಮೇಲೆ ಪ್ಲಾಸ್ಟಿಕ್ ಚೇರ್ ತಂದಿದ್ದು, ನಮ್ಮ ಮನೇಲಿ ಚಾಪೆ ಮಾತ್ರ ಇದ್ದಿದ್ದು. ಸೊ ಅಲ್ಲಿಂದ ಒಂದೊಂದು ಒಂದೊಂದೇ ಒಂದೊಂದು ಒಂದೊಂದೇ, ನಮ್ಮ ಹತ್ರ ಯಾವುದೂ ಟೂ ವೀಲರ್ ಕಾರ್ ಏನೂ ಇರಲಿಲ್ಲ ಆವಾಗ. ಹಾಗಾಗಿ ಒಂದೊಂದು ಒಂದೊಂದೇ ಒಂದೊಂದು ಒಂದೊಂದೇ ತೊಗೊಬೇಕಾದ್ರೆ ನಾವು ಎಷ್ಟು ತುಂಬ ಕಷ್ಟಪಟ್ಟಿದ್ದೀವಿ. ಮನಿ ಸೇವಿಂಗ್ಸ್ ಅಂದರೆ ನಾವು ಆ ರೀತಿ ಸೇವಿಂಗ್ಸ್ ಮಾಡ್ತೀವಿ. ಒಂದು ಮನೆಗೆ ಒಂದು ಐಟಮ್ ತರೋದ್ರಲ್ಲೇ ನಮ್ಮ ಸೇವಿಂಗ್ಸ್ ಜಾಸ್ತಿ ಹೋಗುತ್ತೆ. ಸೊ ಹಾಗಾಗಿ ಅಲ್ಲಿಂದ ಅಂದರೆ ಚಾಪೆಯಿಂದ, ಅಂದರೆ ನಮ್ಮ ಮನೇಲಿ ಒಂದು ಪ್ಲಾಸ್ಟಿಕ್ ಚೇರ್ ಕೂಡ ಇರಲಿಲ್ಲ. ಸೊ ಅಲ್ಲಿಂದ ಒಂದೊಂದು ಒಂದೊಂದು ಒಂದೊಂದೇ ಸೇರ್ಸೋದಕ್ಕೆ ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ಅದ್ರ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇದೆ ನೀವು ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಇನ್ನು ಸಮಂತು ಡೈಲಿ ರೊಟೀನ್ ತೋರಿಸಿ. ಸಾರಿ, ಅದು ಸಮಂತು ಅಲ್ಲ, ಸಮನ್ಯು. ಸಮನ್ಯು ಡೈಲಿ ರೊಟೀನ್ ತೋರಿಸಿ ಅಂತ ನೀವು ಟೈಪ್ ಮಾಡ್ಬೇಕಾದ್ರೆ ಮಿಸ್ ಆಗಿದೆಯಾ ಅಥವಾ ನಿಮ್ಗೆ ಹೆಸರೇ ಗೊತ್ತಿಲ್ವಾ? ನಂಗೆ ಗೊತ್ತಿಲ್ಲ. ಒಟ್ಟು ಅದು ಸಮನ್ಯು ಡೈಲಿ ರೊಟೀನ್ ತೋರಿಸಿ. ಶೋರ್ ಖಂಡಿತವಾಗ್ಲೂ ಡೈಲಿ ರೊಟೀನ್ ತೋರಿಸ್ತೀನಿ. ಇವಾಗ ಎಕ್ಸಾಮ್ಸ್ ನಡೀತಿದೆ, ಎಕ್ಸಾಮ್ ಎಲ್ಲ ಮುಗ್ದೋಗ್ಬಿಟ್ರೆ ಅವನು ಫ್ರೀ ಇರ್ತಾನೆ. ಸೊ ಅವಾಗ ಖಂಡಿತವಾಗ್ಲೂ ಅವ್ನು ಡೈಲಿ ರೊಟೀನ್ ವ್ಲಾಗ್ ಮಾಡ್ತೀನಿ. ನೆಕ್ಸ್ಟು ನಿಮ್ಮ ಹಸ್ಬೆಂಡ್ ಜೊತೆ ಎಸ್ ಆರ್ ನೋ ಮಾಡಿ. ಫ್ಯಾಮಿಲಿ, ಇದು ನಿಜವಾಗ್ಲೂ ಆಗೋ ಮಾತಾ? ನೀವು ಕೇಳ್ತಾ ಇದ್ದೀರಾ, ನನಗೆ ನಗು ಬರ್ತಾಯಿದೆ. ಇದು ನಿಜವಾಗ್ಲೂ ಆಗೋ ಮಾತಾ? ಎಸ್ ಆರ್ ನೋ ಅದು ಹಸ್ಬೆಂಡ್ ಜೊತೆ ಚಾನ್ಸೇ ಇಲ್ಲ, ನೋ ವೇ, ಆಗಲ್ಲ, ಇದು ಆಗದೆ ಇರೋ ಮಾತು. ಸೊ ಆರು ನೋಡೋಣ, ಪ್ರಯತ್ನ ಮಾಡ್ತೀನಿ ಯಾವಾಗಾರು ಫ್ಯೂಚರಲ್ಲಿ. ಹಾಗೆ ಕಂಗ್ರ್ಯಾಚುಲೇಷನ್ಸ್ ಅಕ್ಕ ಅಂತ ಮಾಡಿದ್ದೀರಾ, thank you so much. ನೀವೆಲ್ಲ ಅಕ್ಕ ಅಂದಾಗ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಯಾರೆಲ್ಲ ಅಕ್ಕ ಅಂತೀರಾ ನಿಮ್ಮೆಲ್ಲರಿಗೂ ತುಂಬ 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 thanks. Congratulations is lots of love, lots of love you too. So thank you congratulations ಹೇಳಿದ್ದಕ್ಕೆ. ನಿಮ್ಮ ಸ್ಕಿನ್ ಕೇರ್ ತೋರಿಸಿ. ಓಕೆ, ಆಲ್ರೆಡಿ ಹೇಳಿದೆ, ಡೆಫಿನೆಟಾಗಿ ಯಾವಾಗಾದ್ರು ಅದ್ರ ಬಗ್ಗೆ ಒಂದು ಡೀಟೇಲಾಗಿ ವೀಡಿಯೋ ಮಾಡ್ತೀನಿ. ಮತ್ತು ಆಲ್ the best ಅಕ್ಕ, thank you ಮಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟು ಪಾರ್ಟಿ ಯಾವಾಗ? ಪಾರ್ಟಿ ಕೊಡ್ಸೋಣ, ಕೊಡ್ಸೋಣ, 100K ಆಗಲಿ ಅವಾಗ ಕೊಡ್ಸೋಣ, ಡೆಫಿನೆಟಾಗಿ ಕೊಡ್ಸೋಣ. ಸೊ ಬೇಗ ಎಲ್ಲರೂ ವಿಶ್ ಮಾಡಿ, ಇನ್ನು ಜಾಸ್ತಿ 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 ಸಪೋರ್ಟ್ ಮಾಡಿ, ಬೇಗ ಪಾರ್ಟಿ ಕೊಡಿಸ್ತೀನಿ. ಯೂಟ್ಯೂಬ್ ಪೇಮೆಂಟ್ ಏನು ಮಾಡಿದರು, ಯೂಟ್ಯೂಬ್ ಪೇಮೆಂಟ್ ಏನು ಮಾಡಿದ್ರಿ ಅಂತ ಕೇಳ್ತಾ ಇದ್ದೀರಾ. ಏನೂ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಏನು ಮಾಡಬೇಕು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಬಟ್ ಡೆಫಿನೆಟಾಗಿ ನಾವು ನೆನಪಿರೋ ಥರದ್ದು ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅದು ನನ್ನ ಫಸ್ಟ್ ಪೇಮೆಂಟ್ ಯೂಟ್ಯೂಬಿಂದ ಬಂದಿರೋದು, ಹಾಗಾಗಿ ಏನೂ ಮಾಡಿಲ್ಲ, ಇನ್ನೂ ಡಿಸೈಡು ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ನೆಕ್ಸ್ಟು ಇನ್ನೊಂದು ಮಗು ಬೇಡವಾ? ಬೇಡ, ಈಗ ಸದ್ಯಕ್ಕೆ ಬೇಡ. Samanyu is cute, thank you, thank you so much. Your husband is so supportive, I hope yours is love marriage. ಆಗ ಅದಕ್ಕೇ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ಅರೇಂಜ್ ಮ್ಯಾರೇಜಲ್ಲಿ ಪರ್ಮಿಷನ್ ಕೊಡಲ್ಲ. Okay, husband is so supportive ಅಂತ ಹೇಳಿದ್ದೀರಾ. ಹೌದು, ಹಸ್ಬೆಂಡ್ is so supportive, ಅವ್ರು ತುಂಬಾ ಸಪೋರ್ಟಿವ್. ಯಾವುದಕ್ಕೂ ಅಷ್ಟೇ ಇದು ಮಾಡಬೇಡ, ಇದೇ ಮಾಡು ಅಂತ ಹೇಳಲ್ಲ. ಕೆಲವೊಂದಕ್ಕೆ ರೆಸ್ಟ್ರಿಕ್ಷನ್ ಇರುತ್ತೆ, ಅಂದರೆ ಕೆಲವೊಂದನ್ನು ಹೇಳ್ತಾರೆ, ಇದೇ ರೀತಿ ಮಾಡಬೇಕು, ಇದೇ ರೀತಿ ಇರಬೇಕು ಅಂತ ಹೇಳೋದು ನಿಜ, ಹೇಳ್ತಾರೆ. ಹೇಳೋದೇ ಇಲ್ಲ, ನೀನು ಬೇಕಾದ ಮಾಡು ಅಂತಲ್ಲ, ಹೇಳ್ತಾರೆ. ಆದರೆ ನಾನೇನಾದರೂ ಒಂದು ಹೆಜ್ಜೆ ಮುಂದಕ್ಕೆ ಇಡಬೇಕು ಅಂದಾಗ ಅವ್ರು ಖಂಡಿತವಾಗ್ಲೂ ಸ್ಟಾಪ್ ಅಂತೂ ಮಾಡಲ್ಲ, ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಅದಕ್ಕೇನು ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ತಿಳ್ಕೊತಾರೆ. ಅದಷ್ಟು ಅವ್ರು ಮಾಡಿ ನನಗೆ ಹೇಳ್ತಾರೆ, ಓಕೆ ಇದು ಕರೆಕ್ಟ್ ಇದೆ, ಓಕೆ ಗೋ ಹೆಡ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ತುಂಬ ಸಪೋರ್ಟಿವ್. ನಾನು ಕೆಲಸ ಮಾಡಬೇಕು ಅಂದರೆ ಕೆಲಸ ಮಾಡು ಮಾಡು ಪರವಾಗಿಲ್ಲ ಅಂತಾರೆ. ನಾನು ಕೆಲಸ ಬಿಟ್ಬಿಡ್ತೀನಿ ಅಂದಾಗ್ಲೂ ಓಕೆ ಆಯಿತು ಬಿಟ್ಬಿಡು ಮನೇಲಿರು ಅಂತಾರೆ. ಸೊ ಆ ಥರ ಸಪೋರ್ಟಿವ್. ನಮ್ಮದು ಲವ್ ಮ್ಯಾರೇಜ್ ಎಲ್ಲ, ಅರೇಂಜ್ ಮ್ಯಾರೇಜೇ. ಅರೆ ಲವ್ ಮ್ಯಾರೇಜ್ ಆದ್ರೇ ವೀಡಿಯೋ ಮಾಡೋದು ಬಿಡು. ಓಕೆ, ನೀವು ಹೇಳ್ತಾ ಇರೋದು ಗೊತ್ತಾಯಿತು, ಲವ್ ಮ್ಯಾರೇಜ್ ಆದ್ರೇ ವೀಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡೋದು, ವ್ಲಾಗ್ ಎಲ್ಲ ಮಾಡೋದಕ್ಕೆ ಅಂತ. ಆ ಥರ ಏನಿಲ್ಲ ಅನ್ಕೊತೀನಿ. ಹಾಗಿದ್ರೆ ವ್ಲಾಗ್ ಮಾಡೋರ್ದೆಲ್ಲರದು ಲವ್ ಮ್ಯಾರೇಜ್ ಇರುತ್ತಾ ಏನು, ಆ ಥರ ಇಲ್ಲ ಅನ್ಸ್ತಾ ಅನ್ಕೊತೀನಿ ನಾನು. ನಿಮ್ಗೆ ಹಂಗೆ ಅನ್ನಿಸ್ತಿದ್ರೆ ಮೇ ಬಿ ನೀವು ನೋಡಿರೋದೆಲ್ಲ ಲವ್ ಮ್ಯಾರೇಜ್ ಇರ್ಬೋದು, ಬಟ್ ನಮ್ಮದು ಅರೇಂಜ್ ಮ್ಯಾರೇಜ್. ಆ್ಯಂಡ್ ವ್ಲಾಗ್ ಮಾಡೋದ್ರಲ್ಲಿ ಯಾವುದು ಕ್ರೈಮ್ ಅಂತ ಇಲ್ಲ ಅನಿಸುತ್ತೆ. ಇದೇನು ನಾವು ಕ್ರೈಮ್ ಮಾಡ್ತಿಲ್ಲ ಅಲ್ವಾ ಫ್ಯಾಮಿಲಿ, ಯಾರ್ದೋ ಏನೋ ತಪ್ಪು ಮಾಡ್ತಾಯಿಲ್ಲ ನಾವು.
ನಮ್ಮ ಲೈಫ್ ಸ್ಟೈಲ್ ಏನಿದೆ ಅಥವಾ ಏನೋ ಒಂದು ಕಂಟೆಂಟ್ ಏನು ಮಾಡ್ತಾರೋ ಅವರು ಅದನ್ನು ವೀಡಿಯೋ ಮಾಡಿ ಶೇರ್ ಮಾಡ್ತಿದ್ದಾರೆ ಅಷ್ಟೇ. ಅದನ್ನು ಯಾರಾದರೂ ಸ್ವಲ್ಪ ಜನ ನೋಡ್ತಾರೆ, ಖುಷಿ ಪಡ್ತಾರೆ ಆ್ಯಂಡ್ ತುಂಬ ಪ್ರೀತಿ ಕೊಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ, ಅಕ್ಕ ಅಂತ ಕರೀತಾರೆ. ಸೊ ಎಷ್ಟು ಜನ ಇವಾಗ ನನ್ನ ಅಕ್ಕ ಅಂತ ರಿಯಲ್ ಲೈಫಲ್ಲಿ ನಾನು ಯಾರೂ ಅಕ್ಕ ಅಂತ ಕರೆಯೋರೇ ಇಲ್ಲ. ಸೊ ನಾನು ಇಲ್ಲಿ ತುಂಬ ಜನ ಅಕ್ಕ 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 ಅಂತ ಕರೀತಾರೆ, ನನಗೆ ಅದೊಂಥರ ಖುಷಿ. ಆ್ಯಂಡ್ ನನ್ನ ಮಗನ ತುಂಬ ಇಷ್ಟಪಡ್ತಾರೆ, ಸೋ ಕ್ಯೂಟ್ ಅಂತಾರೆ, ಸಮನ್ಯೂಸ್ ಕ್ಯೂಟ್ ಅಂತಾರೆ, ಸಮನ್ಯು ಕೈಲಿ ಮಾತಾಡಿಸಿ ಅಕ್ಕ, ಅವ್ನ ವಾಯ್ಸ್ ಕೇಳಿಸಿ ಅಕ್ಕ ಅಂತ ಹೇಳ್ತಾರೆ. ಸೊ ರಿಯಲ್ ಲೈಫಲ್ಲಿ ಈ ಥರ ಯಾರೂ ನನ್ನ ಮಗನಿಗೆ ಹೇಳಿಲ್ಲ. ಸಮನ್ಯು ಕ್ಯೂಟಾಗಿದ್ದಾನೆ, ಅವನ ಜೊತೆ ಮಾತಾಡಲೇಬೇಕು ನಾವು, ಅವನ ಜೊತೆ ಮಾತಾಡಿಸಿ, ಅವನ್ನ ತೋರಿಸಿ, ನಿಮ್ಮ ಫ್ಯಾಮ್ಲಿ ಚೆನ್ನಾಗಿದೆ, ನೀವು ಚೆನ್ನಾಗಿ ಇದು ಮಾಡ್ತೀರಾ, ಸಪೋರ್ಟಿವ್ ಆಗಿದ್ದಾರೆ, ಆ ಥರ ಯಾರೂ ರಿಯಲ್ ಲೈಫಲ್ಲಿ ಯಾರೂ ಹೇಳಿಲ್ಲ. ಸೊ ವ್ಲಾಗ್ ಮಾಡೋದ್ರಿಂದ ಇಷ್ಟೊಳ್ಳೆ ಮಾತುಗಳನ್ನ ಕೇಳಿಸ್ಕೊಳ್ಳೋ ಅವಕಾಶ ಸಿಗುತ್ತೆ. ಅಫ್ಕೋರ್ಸ್ ಕೆಟ್ಟದಾಗಿ ಹೇಳೋರು ಇರ್ತಾರೆ, ನೆಗೆಟಿವ್ ಕಮೆಂಟ್ ಮಾಡೋರು ಇರ್ತಾರೆ, ಬಟ್ ಇದ್ರ ಪ್ರಮಾಣ ಜಾಸ್ತಿ ಇರುತ್ತೆ. 90% ಪಾಸಿಟಿವ್ ಅಂದರೆ 10% ನೆಗೆಟಿವ್ ಬರುತ್ತೆ, ಇಲ್ಲ ಅಂತಲ್ಲ. ಬಟ್ ನಾನು 90% ಜಾಸ್ತಿ ಯಾವುದಿದೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀನಿ, ಕಡಿಮೆ ಯಾವುದಿದೆ ಅದು I just ignore, ನನಗೆ ಅದು ಲೆಕ್ಕಕ್ಕೆ ಬರೋಲ್ಲ. ಯಾಕಂದರೆ ಇಲ್ಲಿ 90% ಇರ್ಬೇಕಾದ್ರೆ ಅದು ಯಾವುದೋ 10% ಮೂಲೆಯಲ್ಲಿ ಇರೋದು ತೊಗೊಂಡು ನಾನು ಏನು ಮಾಡಲಿ? ಸೊ ಹಾಗಾಗಿ ನಾನು ಅದ್ರ ಲೆಕ್ಕಕ್ಕೆ ಇಡಲ್ಲ. ಇಷ್ಟೆಲ್ಲ ಪ್ರೀತಿ ನಮಗೆ ವೀಡಿಯೋ ಮಾಡೋದ್ರಿಂದ ಸಿಗ್ತಾ ಇರೋದು, ವ್ಲಾಗ್ ಮಾಡೋದ್ರಿಂದ ಸಿಗ್ತಾ ಇರೋದು. ತುಂಬ ಇಷ್ಟಪಟ್ಟು ನೋಡ್ತೀರಾ, ಕಾಯ್ತಾ ಇರ್ತೀನಿ ನಿಮ್ಮ ವೀಡಿಯೋಗೋಸ್ಕರ ಅಂತ ಕಮೆಂಟ್ ಮಾಡ್ತೀರಾ, ನಿಮ್ಮ ವ್ಲಾಗ್ ಯಾಕೆ ಆಗ್ತಿಲ್ಲ ಇವತ್ತು ನಾವು ನೋಡಬೇಕು, ನಿಮ್ಮ ಫ್ಯಾಮಿಲಿ ಚೆನ್ನಾಗಿ, ಇದೆಲ್ಲನೂ ಹೇಳಬೇಕಾದ್ರೆ ನಮ್ಗೆ ಖುಷಿ ಆಗುತ್ತೆ. ಯಾಕಂದರೆ ರಿಯಲ್ ಲೈಫಲ್ಲಿ ಯಾರೂ ಈ ಥರ ಎಲ್ಲ ಹೇಳಲ್ಲ. ರಿಯಲ್ ಲೈಫಲ್ಲಿ ಒಬ್ರೇನೋ ಮಾಡ್ತಿದ್ದಾರೆ ಅಂದರೆ ಜಲಸ್ ಪಡೋದೇ ಜಾಸ್ತಿ ಇರುತ್ತೆ, ಅದು ಮನುಷ್ಯನ ಸಹಜ ಗುಣ. ಬಟ್ ವ್ಲಾಗ್ಗಳಲ್ಲಿ ನಮ್ಮ ಬಗ್ಗೆ ನಿಮಗೇನು ಹೆಚ್ಚಾಗಿ ಗೊತ್ತಿರೋದಿಲ್ಲ, ನಮ್ಮ ವ್ಲಾಗ್ ಮಾತ್ರ ನೋಡಿರ್ತೀರ. ಹಾಗಾಗಿ ನಿಮ್ಗೆ ಯಾರಿಗೂ ನಮ್ಮ ಮೇಲೆ ಜಲಸ್ ಪಡಬೇಕು ಅಂತ ಅನಿಸಲ್ಲ, ಜಾಸ್ತಿ ಪ್ರಮಾಣದ ಜನಕ್ಕೆ ಅನಿಸಲ್ಲ. ಸೊ ನಿಮಗೆಲ್ಲ ಜಾಸ್ತಿ ಪ್ರೀತಿ ಕೊಡಬೇಕು ಅಂತಲೇ ಅನಿಸುತ್ತೆ. ಹಾಗೆ ನನಗೂ ಅಷ್ಟೇ ನಿಮ್ಮೆಲ್ಲರಿಗೂ ಜಾಸ್ತಿ ಪ್ರೀತಿನೇ ಕೊಡಬೇಕು ಅಂತಲೇ ಅನಿಸುತ್ತೆ. ಸೊ ಈ ಥರ ಪಾಸಿಟಿವ್ ಕನೆಕ್ಷನ್ ಇರಬೇಕಾದ್ರೆ ವ್ಲಾಗ್ ಮಾಡೋದನ್ನು ಯಾರೂ ಸ್ಟಾಪ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಹಾಗೆ ನನ್ನ ಹಸ್ಬೆಂಡ್ ಕೂಡ, ಸೊ ಅವರಿಗೂ ಖುಷಿ ಆಗುತ್ತೆ ಈ ಥರ ಎಲ್ಲ ಕಮೆಂಟ್ ಮಾಡಿದಾಗ. ಅವ್ರು ಹೇಳ್ತಾರೆ ಟೈಮ್ ತೊಗೊಂಡು ಕಮೆಂಟ್ಗೆ ರಿಪ್ಲೈ ಮಾಡು, ಮಿಸ್ ಮಾಡಬೇಡ, ನಿನಗೇನು ತುಂಬ ಕಮೆಂಟ್ಸ್ ಬರೋಲ್ಲ, ಬರೋ ಕಮೆಂಟ್ಗಳನ್ನ ಮಿಸ್ ಮಾಡಬೇಡ, ಎಲ್ಲದಕ್ಕೂ ರಿಪ್ಲೈ ಮಾಡು ಅಂತಲೇ ಹೇಳ್ತಾರೆ. ಯಾಕಂದರೆ ಒಬ್ಬರು ನಮ್ಮ ವೀಡಿಯೋ ನೋಡಿ ಟೈಮ್ ತೊಗೊಂಡು ಕಮೆಂಟ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆಷ್ಟು ನಾವು ಇಷ್ಟ ಆಗಿರ್ತೀವಿ ಅಥವಾ ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ. ಸೊ ಅವ್ರ ಕಮೆಂಟ್ಗೆ ನಾವು ರಿಪ್ಲೈ ಮಾಡಬೇಕು, ಅದು ನಮ್ಮ ಧರ್ಮ. ಹಾಗಾಗಿ ನೀನು ರಿಪ್ಲೈ ಮಾಡು, ಟೈಮ್ ತೊಗೊಂಡು ಮಿಸ್ ಮಾಡಬೇಡ, ಮರ್ತು ಬಿಡಬೇಡ. ಒಂದೊಂದ್ಸತಿ ಏನಾಗುತ್ತೆ ಅನ್ನೋ ಫ್ಯಾಮಿಲಿ ಬಸ್ ಕಮೆಂಟ್ ನೋಡಿರ್ತೀನಿ, ಓ ಇರೋ ರಿಪ್ಲೈ ಮಾಡೋಣ ಅಂತ ಫೋನ್ ಇಟ್ಬಿಟ್ಟು ಆ ಕಡೆ ಎಲ್ಲ ಹೋಗಿರ್ತೀನಿ, ಬಂದಮೇಲೆ ಅದು ಬಿಟ್ಬಿಟ್ಟು ಬೇರೆ ಏನೋ ನೋಡೋಕೆ ಶುರು ಮಾಡಿಬಿಡ್ತೀವಿ. ಸೊ ಆ ಥರ ಎಲ್ಲ ಕೆಲವೊಂದು ಸತಿ ಆಗುತ್ತೆ. ಹಾಗಾಗಿ ಅದನ್ನು ಹೇಳ್ತಾರೆ, ಮಿಸ್ ಮಾಡಬಾರ್ದು, ಅವ್ರಷ್ಟು ಪ್ರೀತಿಯಿಂದ ನೋಡ್ತಾರೆ, ಟೈಮ್ ತೊಗೊತಿದ್ದಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ, ಟೈಮ್ ತೊಗೊಂಡು ಟೈಪ್ ಮಾಡಿ ಕಳಿಸ್ತಾರೆ ಅಂದರೆ ನೀನು ಹಂಗೆ ಇದು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ವೀಡಿಯೋ ಮಾಡೋದಕ್ಕೆ ಲವ್ ಮ್ಯಾರೇಜೇ ಆಗಬೇಕು ಅಂತ ಏನಿಲ್ಲ, ಅರೇಂಜ್ ಮ್ಯಾರೇಜ್ ಆಗೋರು ಕೂಡ ಬಿಡ್ತಾರೆ. ಎಕ್ಸಾಂಪಲ್ ನಾನೇ, ತುಂಬ ಜನ ಇದ್ದಾರೆ ಆ ಥರ. ಅಕ್ಕ ನನಗೂ ವ್ಲಾಗ್ ಮಾಡಬೇಕು ಅಂತ ತುಂಬ ಇಷ್ಟ, ಏನಾದರೂ ಟಿಪ್ಸ್ ಇದ್ದರೆ ಹೇಳಿ. ಆಲ್ the best ಮಾ, ನೀವು ವ್ಲಾಗ್ ಮಾಡಿ ನಿಮ್ಮ ಚಾನಲ್ ಲಿಂಕ್ನ ಕಳಿಸಿ, ನಾನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ.
ಯಾರೇ ಹೊಸದಾಗಿ ಚಾನಲ್ ಓಪನ್ ಮಾಡಬೇಕು ಅಂತಿದ್ರು ಕೂಡ ನಿಮ್ಮೆಲ್ರಿಗೂ ಆಲ್ the best. ಖಂಡಿತವಾಗ್ಲೂ ಶುರು ಮಾಡಿ. ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು, ಮನಸ್ಸೊಂದಿರಬೇಕಷ್ಟೆ, ತಾಳ್ಮೆ ಇರಬೇಕು. ಅದು ಯೂಟ್ಯೂಬ್ ವ್ಲಾಗ್ ಮಾಡೋರಿಗೆ. ಹಾಗಾಗಿ ಪೇಷನ್ಸ್ ಇಟ್ಕೊಳ್ಳಿ ಆ್ಯಂಡ್ ಶುರು ಮಾಡಿ. I hope ಈ Q&A ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ Q&A ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಹಾಗೆ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ನಾನು ಆನ್ಸರ್ ಮಾಡಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾರಾದರೂ ಕ್ವಶನ್ಸ್ ಮಿಸ್ ಆಗಿದ್ರೆ ನೀವು ಕಮೆಂಟಲ್ಲಿ ಹೇಳಿ, ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದು ಕ್ಲಿಯರ್ ಮಾಡ್ತೀನಿ. ಸಾಧ್ಯ ಆದರೆ ಮೆಸೇಜಲ್ಲೇ ರಿಪ್ಲೈ ಮಾಡ್ತೀನಿ ಕಮೆಂಟಲ್ಲೇ. ಸೊ ನೀವು ಕಮೆಂಟಲ್ಲಿ ತಿಳಿಸಿ. ಹಾಗೆ ಎಸ್, ಈ ವ್ಲಾಗ್ನ ಎಂಡ್ ಕೂಡ ಮಾಡ್ತಿದ್ದೀನಿ. ಮತ್ತು ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್.